ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗಲ್ಲಿ ಬಂದು ನಾನು ನಿಮಗೆ ತುಂಬಾ ಇಷ್ಟ ಆಗಿರುವಂಥ ಕಾಂಚೀಪುರಂ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗಾಗಲೇ ನಾನು ಹಳೆ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೆ ಕಾಂಚೀಪುರಂದು. ಅದಕ್ಕೆಲ್ಲ ನೀವು ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಒಳ್ಳೊಳ್ಳೆ ವ್ಯೂಸ್ ಎಲ್ಲ ಕೊಟ್ಟಿದ್ದೀರಾ. ಸೊ ನನ್ ನನಗನ್ಸ್ತು ನಿಮಗೆ ಆ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ. ಬಟ್ ನನಗೆ ಮತ್ತೆ ಆ ರೀತಿ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಆದ್ದರಿಂದ ತುಂಬ ದಿನ ಆದಮೇಲೆ ಮತ್ತೆ ನಾನು ಕಾಂಚೀಪುರಂ ವ್ಲಾಗ್ ಮಾಡ್ತಾ ಇದ್ದೀನಿ. ಇದರಲ್ಲಿ Prakash silks ಏನು ನಾನು ಲಾಸ್ಟ್ ಸತಿ ತೋರಿಸಿದ್ದೆ ಅಲ್ವಾ, ನಿಮಗೆ ಕಲೆಕ್ಷನ್ಸ್ ಎಲ್ಲ ತುಂಬಾ ಇಷ್ಟ ಆಗಿತ್ತು, ತುಂಬಾ ಕಮೆಂಟ್ಸ್ ಎಲ್ಲ ಮಾಡಿದ್ರಿ ನನಗೆ, ಚೆನ್ನಾಗಿದೆ ಕಲೆಕ್ಷನ್ಸ್ ಅದು ಇದು ಅಂತೆಲ್ಲ. ಸೊ ಅದಕ್ಕೆಲ್ಲ thank you ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನನ್ನ ಹಳೆ ವಿಡಿಯೋದಲ್ಲೂ ನಾನು ಹೇಳಿದ್ದೆ ಕಾಂಚೀಪುರಂಗೆ ನಾವು ತುಂಬಾ ಬೇಗ ಮನೆ ಬಿಟ್ವಿ ಅಂತ. ಸೊ ಈ ವಿಡಿಯೋದಲ್ಲೂ ನಾನು ಎಷ್ಟೊತ್ತಿಗೆ ಮನೆ ಬಿಟ್ಟೆ, ಎಷ್ಟೊತ್ತಿಗೆ ರೀಚ್ ಆದೆ ಅಂತೆಲ್ಲ ನಿಮ್ಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಬೆಂಗಳೂರಿಂದ ಕಾಂಚೀಪುರಂಗೆ ಹೋಗ್ತಾ ಇದ್ದೀರಾ, ಒಂದೇ ದಿನದಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರಬೇಕು ಅನ್ನೋದಾದರೆ ನೀವು ಮನೆ ಬೆಳಗ್ಗೆ ಬೆಳಗ್ಗೆ ಬಿಡೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ಆಲ್ರೆಡಿ ಅಲ್ಲಿ Prakash silk ಶಾಪ್ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು ನಾನು ಈ ವಿಡಿಯೋದಲ್ಲಿ. ಸೊ ಶಾಪ್ ಓಪನ್ ಆಗೋದು ಬಂದು ಎಂಟು ಗಂಟೆಗೆಲ್ಲ ಓಪನ್ ಆಗಿಬಿಟ್ಟಿರುತ್ತೆ. ಬೆಂಗಳೂರಿಂದ ಹೋಗೋರು ತುಂಬಾ ಜನ ಬಂದಿರ್ತಾರೆ. ನೀವು ಎಂಟು ಗಂಟೆಗೆ ಹೋಗಿ ನೋಡಿದಾಗ ಕೂಡ ಜನ ಜಾಸ್ತಿನೇ ಇರ್ತಾರೆ. ಸೊ ಫಸ್ಟ್ ಯಾರು ಹೋಗ್ತಾರೋ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ. ಮತ್ತೆ ನೀವೇನಾದರೂ ಹನ್ನೆರಡು ಗಂಟೆ ಇಲ್ಲ ಒಂದು ಗಂಟೆ ಆ ರೀತಿ ಹೋಗ್ತೀವಿ ಅಂದರೆ ಜನ ತುಂಬಾನೇ ಇರ್ತಾರೆ, ಮತ್ತೆ ನಿಮಗೆ ವೆಯ್ಟ್ ಮಾಡಬೇಕಾಗಿರೋ ಅವಶ್ಯಕತೆ ಕೂಡ ಬೀಳುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ. ಸೊ ಪ್ರತಿ ಸತಿ ಶಾಪಿಂಗ್ ನಾವು ಒಂದೇ ದಿನದಲ್ಲಿ ಮುಗಿಸ್ತೀವಿ ಅಂದರೆ ನೀವು ಬೆಳಗ್ಗೆ ಬೇಗ ಮನೆ ಬಿಡೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಎಂಟು ಗಂಟೆಗೆಲ್ಲ ಶಾಪ್ ಓಪನ್ ಆಗಿರುತ್ತೆ ಅಂತ ಹೇಳ್ಬೋದು. ಈ ಸರಿ ನಾನು ಮನೆ ಬಿಟ್ಟಿದ್ದು ಬಂದು ಎಕ್ಸಾಕ್ಟ್ ಆಗಿ ಫೈವ್ ಓ ಕ್ಲಾಕ್ಗೆ ಮನೆ ಬಿಟ್ಟಿದ್ದು. ಫೈವ್ ಓ ಕ್ಲಾಕ್ಗೆ ಬೆಂಗಳೂರಿಂದ ಬಿಟ್ಟಿದ್ದಕ್ಕೆ ನಾವು ಹೋಗಿ ರೀಚ್ ಆಗಿದ್ದು ಸ್ವಲ್ಪ ಅದಿದೆಲ್ಲ ಬಿಟ್ಟರೆ ಒಂದು eight fifteen nine ಓ ಕ್ಲಾಕ್ ಹೋಗಿ ರೀಚ್ ಆದ್ವಿ. ಅದು ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಇತ್ತು, ಅದರಿಂದ ಸ್ವಲ್ಪ ಲೇಟ್ ಆಯಿತು ಅಷ್ಟೇನೆ. ಅದು ಬಿಟ್ಟರೆ ನಾವು ಎಕ್ಸಾಕ್ಟಾಗಿ ಹೋಗಿ ಏಯ್ಟ್ ಓ ಕ್ಲಾಕ್ ಇಲ್ಲ ಸೆವೆನ್ ತರ್ಟಿ ಆ ರೀತಿ ಹೋಗಿ ರೀಚ್ ಆಗ್ತೀವಿ. ಆ್ಯಂಡ್ ದಾರಿ ಉದ್ದಕ್ಕೂ ನಮಗೆ ಒಳ್ಳೆ ಸೀನರಿ ಇದೆ, ಮರ ಗಿಡಗಳು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಳ್ಳಿ ಹಳ್ಳಿಗಳು ಬರುತ್ತೆ, ಹಳ್ಳಿ ವಾತಾವರಣ ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಬಂದು ಶಾಪ್ಗೆ ನಾವು ನಾನು ಬಂದಿದ್ದೀನಿ. ಆ್ಯಂಡ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಶಾಪಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ. ನಿಮಗೆ ಶಾಪ್ದು ಇನ್ನಷ್ಟು ಕ್ಲಿಯರಾಗಿ ಬೇಕು ಅಂದರೆ ಹಳೆ ವಿಡಿಯೋ ನೋಡ್ಬೋದು ನೀವು. ಅದರಲ್ಲಿ ನಾನು ಫಸ್ಟ್ ಗ್ರೌಂಡ್ ಫ್ಲೋರಿಂದ ಹಿಡಿದು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ವರೆಗೂ ಏನೋ ವಿಡಿಯೋ ಮಾಡಿದ್ದೀನಿ. ಸೊ ಈ ಸತಿ ಆ ರೀತಿ ವಿಡಿಯೋ ಮಾಡೋಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿಲ್ಲ. ಬಟ್ ಸ್ಟಿಲ್ ನನ್ನ ರಿಸ್ಕ್ ತಗೊಂಡು ನಾನು ವಿಡಿಯೋ ಮಾಡಿರೋದ್ರಿಂದ ನೀವು ನೋಡ್ಬೋದು. ಈಗ ಬಂದು ನಾವು ಗ್ರೌಂಡ್ ಫ್ಲೋರಲ್ಲಿ ಇದ್ದೀವಿ. ನೀವು ಗ್ರೌಂಡ್ ಫ್ಲೋರಲ್ಲಿ ನೋಡೋದಾದರೆ ಸೊ ಇಲ್ಲಿ ಬಂದು ಎಲ್ಲ ಕಾಸ್ಟ್ಲಿ ಸೀರೆಗಳು ನಿಮಗೆ ಸಿಗುತ್ತೆ. ಅಂದರೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಒಂದು ಫೈವ್ ತೌಸಂಡ್ ಸೆವೆನ್ ತೌಸಂಡಿಂದ ಹಿಡಿದು ಆಲ್ಮೋಸ್ಟ್ ನಿಮಗೆ one lakh two lakh three lakh ಆ ರೀತಿ ಜಾಸ್ತಿ ಕಾಸ್ಟ್ಲಿ ಸೀರೆಗಳು, ಸಿಲ್ಕ್ ಸ್ಯಾರೀಸ್ ಎಲ್ಲ ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಮುಹೂರ್ತಮ್ಗಿರ್ಬೋದು ಮತ್ತು ಯಾವುದೇ ಗ್ರ್ಯಾಂಡ್ ಫಂಕ್ಷನ್ಗಿರ್ಬೋದು, ಅದೆಲ್ಲ ನಿಮಗೆ ಕೆಳಗಡೆ ಫ್ಲೋರಲ್ಲೇ ಸಿಗುತ್ತೆ. ಆ್ಯಂಡ್ ಇಲ್ಲಿ ನಾನು ಪರ್ಟಿಕ್ಯುಲರ್ ಆಗಿ ಪರ್ಟಿಕ್ಯುಲರ್ ಸೀರೆದು ಪ್ರೈಸ್ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಹೋಗಿದ ತಕ್ಷಣವೇ ಅವರು ನಮಗೆ ಒಬ್ರನ್ನ ಕೊಟ್ಬಿಡ್ತಾರೆ. ಅವರು ನಮಗೆಲ್ಲ ಸೀರೆ ತೋರಿಸೋದು. ಸೊ ನಮಗೆ ಯಾವ ರೇಂಜಲ್ಲಿ ಬೇಕು ಏನು ಅಂತ ಹೇಳಿದ್ರೆ ನಮಗೆ ಸಜೆಸ್ಟ್ ಮಾಡ್ತಾರೆ ಅವರು. ಕಲರ್ಸು ಅಷ್ಟೇ, ನಮಗೆ ಈ ಕಲರ್ ಬೇಡ ಆ ಕಲರ್ ಬೇಡ ಅಂದರೆ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂದರೆ, ಒಂದು ಸತಿ ನಮಗೆ ಸೀರೆಗಳು ಯಾವುದಾದ್ರೂ ಬಂದರೆ ಅವ್ರು ತೋರಿಸ್ತಾ ಇರ್ತಾರಲ್ವ, ನಮ್ಗೇನಾದ್ರೂ ಇಷ್ಟ ಆದರೆ ಅದನ್ನ ಎತ್ತಿ ಸೈಡ್ಗೆ ಇಟ್ಕೊಳ್ಬೇಕು. ಇಲ್ಲಾಂದರೆ ಒಂದು ಸತಿ ಅದು ಅಲ್ಲಿಂದ ಪಾಸ್ ಆದರೆ ಮತ್ತೆ ಆ ಸೀರೆ ನಾವು ಹುಡ್ಕಕ್ಕೆ ಸಾಧ್ಯನೇ ಇಲ್ಲ, ಅದು ನಮಗೆ ಸಿಗೋದು ಇಲ್ಲ. ಅದರಿಂದ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವುದಾದ್ರೂ ಸೀರೆ ಇಷ್ಟ ಆಯಿತು ಇಲ್ಲ ನಿಮಗೆ ಕನ್ಫ್ಯೂಷನ್ ಇದೆ ಅಂದರೆ ಅದನ್ನೆತ್ತಿ ಸೈಡ್ಗೆ ಇಟ್ಸಿರಿ. ಯಾಕಂದರೆ ಲಾಸ್ಟಲ್ಲಿ ನೀವು ಡಿಸೈಡ್ ಮಾಡ್ಬೋದು. ಒಂದ್ಸತಿ ಆ ಸೀರೆ ಅಲ್ಲಿಂದ ಪಾಸ್ ಆದರೆ ಮತ್ತೆ ಸಿಕ್ಕಲ್ಲ. ಅದರಿಂದ ಹೇಳ್ತಾ ಇದ್ದೀನಿ, ಸೀರೆಗಳು ಬ ಬರ್ತಾನೆ ಇರುತ್ತೆ, ಮತ್ತೆ ಸೆಲೆಕ್ಟ್ ಆಗದೆ ಇರೋದು ಹೋಗ್ತಾನೆ ಇರುತ್ತೆ. ಸೊ ಇದೇ ರೀತಿ ಆಗ್ತಾ ಇರುತ್ತೆ. ಮತ್ತೆ ನೀವು ಯಾವುದಾದ್ರೂ ಪರ್ಟಿಕ್ಯುಲರ್ ಆಗಿರೋಂಥ ಪ್ಯಾಟ್ರನ್ ಇಲ್ಲ ಪರ್ಟಿಕ್ಯುಲರ್ ಆಗಿರೋಂಥ ಸೀರೆ ಎಲ್ಲಾದರೂ ಇಷ್ಟಪಟ್ಟಿದ್ದೀರಾ ಅಂದರೆ, ಸೊ ನೀವು ಆ ಫೋಟೋ ಅವ್ರಿಗೆ ತೋರಿಸ್ಬೋದು. ಅದೇ ರೀತಿ ಇರೋಂಥ ಕಾಂಬಿನೇಷನಲ್ಲಿರ್ಬೋದು ಇಲ್ಲ ಕಲರಲ್ಲಿರ್ಬೋದು. ಒಂದೊಂದು ಸತಿ ಎಕ್ಸಾಕ್ಟ್ ಸ್ಯಾರಿ ಕೂಡ ಸಿಗುತ್ತೆ. ಕೆಲವೊಂದು ಸತಿ ಆ ರೀತಿ ಇಲ್ಲ ಅಂದರೆ ಅವ್ರು ಅದಕ್ಕೆ ರಿಲೇಟೆಡ್ ಆಗಿರೋಂಥ ಸೀರೆಗಳು ಕೂಡ ತೋರಿಸ್ತಾರೆ. ಆ್ಯಂಡ್ ಕಲರ್ ಕಾಂಬಿನೇಷನ್ಸ್ ಅಂತೂ ಎಷ್ಟು ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ಸೊ ನಾನು ಲಾಸ್ಟ್ ವಿಡಿಯೋದಲ್ಲೂ ತೋರಿಸಿದ್ದಾಗ ಎಷ್ಟೋ ಜನ ತುಂಬಾ ಕಲರ್ ಚೆನ್ನಾಗಿರುವಂಥ ಕಲರ್ ಕಾಂಬಿನೇಷನ್ ಸ್ಯಾರೀಸ್ ತಂದಿದ್ರಿ ಅಂತ ಹೇಳಿದ್ರಿ. ಹೌದು, ನೀವು ಕೂಡ Prakash silksಗೆ ಹೋಗ್ಬೋದು. ಕೆಲವರು ಇನ್ನೂ ನನಗೆ ಕಮೆಂಟಲ್ಲಿ ಕೇಳಿದರು, ಇಲ್ಲೇ ಬೆಂಗಳೂರಲ್ಲಿ ಇನ್ನೂ ಚೆನ್ನಾಗಿರೋ ಕಲೆಕ್ಷನ್ ಸಿಗುತ್ತಲ್ವಾ ಅಂತ. ಸೊ ಕರೆಕ್ಟ್, ಹೌದು ಸಿಗುತ್ತೆ. ಸೇಮ್ ಇಲ್ಲ ಡಿಫ್ರೆಂಟ್ ಇನ್ನೂ ಚೆನ್ನಾಗಿರೋದು ಸಿಗ್ಬೋದು. ಬಟ್ ನಾನು ಏನಕ್ಕೆ ನಿಮಗೆ ಕಾಂಚೀಪುರಂ ಸಜೆಸ್ಟ್ ಮಾಡ್ತೀನಿ ಅಂದರೆ, ನೀವು ಇಲ್ಲಿ ಒಂದು ಮೂವತ್ತು ಸಾವಿರ ಇಲ್ಲಾಂದರೆ ನಲ್ವತ್ತು ಸಾವಿರದಲ್ಲಿ ತಗೊಳಕ್ಕಾಗೋದು ಒಂದೇ ಸೀರೆ. ಆದರೆ ನೀವು ಕಾಂಚೀಪುರಂಗೆ ಹೋದರೆ ಅದೇ ಪ್ರೈಸಲ್ಲಿ ಏನಿಲ್ಲ ಅಂದರೂ ನೀವು ಮೂರು ನಾಲ್ಕು ಸೀರೆ ತಗೊಬೋದು. ಅದು ಒಳ್ಳೆ ಕ್ವಾಲಿಟಿ ಇರುವಂಥದ್ದು, ತುಂಬಾ ಚೆನ್ನಾಗಿರುವಂಥ ಕಲರ್ ಕಾಂಬಿನೇಷನಲ್ಲಿ ಪ್ಯಾಟ್ರನಲ್ಲಿ ನೀವು ಒಂದು ನಾಲ್ಕು ಸೀರೆ ತಗೊಬೋದು ಅಂತ ಅಷ್ಟೇ ನಾನು ನಿಮಗೆ ಸಜೆಸ್ಟ್ ಮಾಡೋದು. ಅದು ಬಿಟ್ಟರೆ ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ವಿಡಿಯೋ ಏನಲ್ಲ.
ಬಾರ್ಡರ್ ಡಿಫ್ರೆಂಟ್ ಬಾರ್ಡರ್ ಚೆನ್ನಾಗಿದೆ. ಫುಲ್ ಗ್ರ್ಯಾಂಡ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ.
ಈಗ ನೀವೇನು ಸೀರೆಗಳು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಬಂದು ಒಂದು ಅಪ್ರಾಕ್ಸಿಮೇಟ್ ಆಗಿ ಒಂದು ಟ್ವೆಲ್ ತೌಸಂಡಿಂದ ಸ್ಟಾರ್ಟ್ ಆಗಿ ತರ್ಟಿ ತೌಸಂಡ್ ಒಳಗಡೆ ಇರುವಂಥ ಸ್ಯಾರಿಗಳು. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಇದೆ. ಅದರಿಂದ ನಾನು ಪರ್ಟಿಕ್ಯುಲರ್ ಆಗಿ ಇದ್ರ ಪ್ರೈಸ್ ಇದೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಅದಕ್ಕೆ ಅಪ್ರಾಕ್ಸಿಮೇಟ್ ರೇಂಜ್ ಏನಿದೆಯೋ ಅದನ್ನೇ ಹೇಳ್ತಾ ಇದ್ದೀನಿ. ಆ್ಯಂಡ್ ನೀವು ಮದುವೆಗೆ ಇಲ್ಲ ಬೇರೆದಕ್ಕೆ ತಗೊತೀರಾ ಅಂದರೆ ಇನ್ನೂ ಚೆನ್ನಾಗಿ ಚೆನ್ನಾಗಿರೋ ಕರಲ್ ಕಲರ್ ಇರೋವಂಥ ಕಾಂಬಿನೇಷನ್ ಇರೋವಂಥ ಸ್ಯಾರೀಸ್ನ ತೋರಿಸ್ತಾರೆ. ಈ ಸತಿ ನಾವು ಹೋದಾಗ ನಾವು ಸೀಮಂತಾಗೆ ಅಂತ ತರಕ್ಕೆ ಹೋಗಿದ್ದಿದ್ದು. ಸೊ ಎಕ್ಸಾಕ್ಟಾಗಿ ಮೈಂಡಲ್ಲಿ ಇದ್ದಿದ್ದು ಬಂದು ಗ್ರೀನ್ ಕಲರೇನೆ. ಈಗ ಟ್ರೆಂಡ್ ಇದಾಗಿ ಯಾ ಯಾವ ಯಾವ ಕಲರ್ ಬೇಕಾದರೂ ಹಾಕ್ಕೊಳ್ಳೋ ಅಂತ ಒಂದು ಇದು ಬಂದಿರ್ಬೋದು. ಬಟ್ ಯಾವಾಗಲೂ ಸೀಮಂತ ಅಂದರೆ ಗ್ರೀನ್ ಕಲರೇ ಶುಭ ಅಂತ ಹೇಳ್ತಾರಲ್ಲ, ಅದರಿಂದ ನಮಗೆ ಮೈಂಡಲ್ಲಿ ಇದ್ದಿದ್ದು ಗ್ರೀನ್ ಕಲರು. ಸೊ ಅದು ನೆಕ್ಸ್ಟ್ ಬರುತ್ತೆ ನಿಮಗೆ, ನೆಕ್ಸ್ಟ್ ಇದ್ರಲ್ಲಿ ತೋರಿಸ್ತೀನಿ. ಕೆಲವೊಂದು ಕಾಂಬಿನೇಷನ್ಸ್ ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ ನಾನು. ಅದು ಬಿಟ್ಟರೆ ಬೇರೆ ಬೇರೆಯವ್ರಿಗೆ ಕೊಡೋಕ್ಕೆ ಸೀರೆಗಳೆಲ್ಲ ನೀವು ತಗೊತೀರಾ ಅಂದರೆ ಅದು ಕೂಡ ಇಲ್ಲಿ ಆಪ್ಷನ್ಸ್ ಇದೆ. ಸೊ ಫ ಗ್ರೌಂಡ್ ಫ್ಲೋರಲ್ಲಿ ಸ್ವಲ್ಪ ಕಾಸ್ಟ್ಲಿ ಸೀರೆಸ್ ಎಲ್ಲ ನಿಮಗೆ ಸಿಗುತ್ತೆ. ಬಟ್ ಫಸ್ಟ್ ಫ್ಲೋರಲ್ಲಿ ಮಕ್ಕಳಿಗಿರ್ಬೋದು ಲಂಗ ದಾವಣಿಗಳು, ಮತ್ತು ಇನ್ನು ಇನ್ನು ಲಾಸ್ಟ್ ಫ್ಲೋರ್ ಒಂದಿದೆ, ಅದರಲ್ಲಿ ಹೋದರೆ ನಿಮಗೆ ಸ್ಟಾರ್ಟಿಂಗ್ ಪ್ರೈಸೇನೆ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಸೀರೆಗಳು. ಆ್ಯಂಡ್ ಮೆಟೀರಿಯಲ್ಲು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಎಲ್ಲ ಮೆಟೀರಿಯಲ್ಲೂ. ನೀವು ಹೇಳದ್ ಹೇಳಿದ್ರೆ ನಂಬಲ್ಲ ನೀವು, ಬಟ್ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸಿದಾಗ ನೀವೇ ನಂಬ್ತೀರಾ. ಆದರೆ ಈ ವಿಡಿಯೋದಲ್ಲಿ ನಾನು ಮೇಲೆ ಎಲ್ಲ ಹೋಗಿ ವಿಡಿಯೋ ಮಾಡೋಕ್ಕೆ ಸಾಧ್ಯವಾಗಿಲ್ಲ, ಯಾಕಂದರೆ ಅಲ್ಲಿ ವಿಡಿಯೋ ಮಾಡೋಕ್ಕೆ ಅವಕಾಶನೇ ಇರಲಿಲ್ಲ. ಆದರೂ ನಾನು ನೀವು ಹಂಗೂ ನೋಡಲೇಬೇಕು ಅಂದರೆ ನೀವು ನನ್ನ ಹಳೆ ವಿಡಿಯೋದಲ್ಲಿ ನೋಡ್ಬೋದು, ಅದರಲ್ಲಿ ನಾನು ಸಾಧ್ಯವಾದಷ್ಟು ತೋರಿಸಿದ್ದೀನಿ ಫೈವ್ ಹಂಡ್ರೆಡ್ದೆಲ್ಲನೂ. ಸೊ ಇದೆಲ್ಲ ಬಂದು ಸೀಮಂತಗೆ, ಮತ್ತು ನೀವು ಯಾವ ಕಲರ್ ಕೇಳ್ತೀರೋ ಆ ಕಲರ್ ಅವರು ನಿಮಗೆ ಸೆಲೆಕ್ಟ್ ಮಾಡಿಕೊಡ್ತಾರೆ. ಆ್ಯಂಡ್ ಲೈಟ್ ಕಲರ್ಸ್ ಬೇಕಾದರೆ ಲೈಟ್ ಕಲರ್ಸಲ್ಲೇ ತೋರಿಸ್ತಾ ಇರ್ತಾರೆ, ಡಾರ್ಕ್ ಕಲರ್ಸ್ ಬೇಕಂದರೆ ಡಾರ್ಕ್ ಕಲರ್ಸ್ ತೋರಿಸ್ತಾರೆ. ಸೊ ನೀವು ಆಗಾಗ ಚೇಂಜ್ ಕೂಡ ಮಾಡ್ಕೊಬೋದು. ನಿಮ್ಗೆ ಈ ರೇಂಜ್ ಬೇಕಂದರೆ ಈ ರೇಂಜಲ್ಲಿ ನೋಡ್ತೀರಾ ಅಂದರೆ ಆ ರೇಂಜಲ್ಲಿ ಹೇಳ್ಬೋದು, ಅವರು ನಿಮಗೆ ಆ ರೇಂಜಲ್ಲಿ ಸ್ಯಾರೀಸ್ ತೋರಿಸ್ತಾ ಇರ್ತಾರೆ. ಬಟ್ ಒಂದೇನಂದರೆ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಅದನ್ನು ಸೈಡ್ಗೆ ಇಕ್ಸ್ಬೇಕು ಅಷ್ಟೇನೆ. ಇಲ್ಲಾಂದರೆ ಆ ಸೀರೆ ಒಂದ್ಸತಿ ಮಿಸ್ ಆದಮೇಲೆ ಬರೋದೇ ಇಲ್ಲ. ಯಾಕಂದರೆ ಕೆಳಗಡೆ ತುಂಬಾ ಜನ ಇರ್ತಾರೆ, ಎಲ್ಲಾರ್ಗು ಸೀರೆಗಳು ರೊಟೇಟ್ ಆಗ್ತಾನೇ ಇರುತ್ತೆ. ಒಂದು ಕಡೆ ಸೆಲೆಕ್ಟ್ ಆಗದೆ ಇರೋದು ಇನ್ನೊಂದು ಕಡೆ ಹೋಗ್ತಾನೆ ಇರುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇನೇನೆ. ಆ್ಯಂಡ್ ಇದೆಲ್ಲ ಬಂದು ಲೈಟ್ ಕಲರ್ಸಲ್ಲಿರುವಂಥ ಸ್ಯಾರೀಸು. ನಿಮಗೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಬರೀ ಸಿಲ್ಕ್ ಸ್ಯಾರೀಸೇ ಸಿಗುತ್ತೆ ಅಂತ ಏನಿಲ್ಲ. ಸೊ ನಿಮಗೆ ಡೈಲಿ ವೇರ್ಗೆ ಬೇಕಾದರೆ ಅದು ಸಿಗುತ್ತೆ, ಮತ್ತು ಬೇರೆ ಬೇರೆ ಏನು ಮೆಟೀರಿಯಲಲ್ಲಿ ಬೇಕಂದರೆ ಅದು ಕೂಡ ಸಿಗುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ರುಪೀಸಿಂದ ಕೂಡ ನಿಮಗೆ ಸಿಗುತ್ತೆ. ಎಲ್ಲ ರೀತಿಯಾದ ಬಟ್ಟೆಗಳು ಕೂಡ ನೀವು ಇಲ್ಲಿ ನೋಡ್ಬೋದು. ಬಟ್ ಪರ್ಟಿಕ್ಯುಲರ್ ಆಗಿ ಕಾಂಚೀಪುರಂ ಅಂದರೆ ಮದುವೆ ಅದು ಇದಂತೆಲ್ಲ ಇರುತ್ತಲ್ವ, ಅದರಿಂದ ಅದು ಸ್ವಲ್ಪ ಹೈಲೈಟ್ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ನಿಮ್ಗೆ ಡೈಲಿ ವೇರ್ ಕೂಡ ಇಲ್ಲಿ ಸ್ಯಾರೀಸ್ ಇದೆ. ತುಂಬಾ ಒಳ್ಳೆ ಚೆನ್ನಾಗಿರುವಂಥ ಕ್ವಾಲಿಟಿಯಲ್ಲಿ ಇರುವಂಥ ಬಟ್ಟೆಗಳು ಅಂತ ಹೇಳ್ಬೋದು.
ಎಲ್ಲ ಹೊಸ ಕಲರು, ಲೇಟೆಸ್ಟ್ ಆಗಿ ಚೆನ್ನಾಗಿದೆ. ಫುಲ್ ಫ್ಯಾನ್ಸಿ ಆಗುತ್ತೆ ನೋಡಿ. ಇದು ಬ್ಲೌಸ್ ಡಿಫ್ರೆಂಟ್ ಆಗುತ್ತೆ.
ಇದಿರಲಿಲ್ಲಕ್ಕ ಸರ್. ಗ್ರೀನಲ್ಲಿ ನೋಡಿ
ಓಪನ್ ಮಾಡಿ ಸರ್.
ಒಳ್ಳೆ ಗ್ರ್ಯಾಂಡ್ ಸರ್, ಚೆನ್ನಾಗಿ
ನೀನು ಎತ್ಕೋ ಚಿನ್ನ, ಇದು ನೀನು ಎತ್ಕೋ ಇದು.
ಸೂಪರ್ ಆಗಿ ಚೆನ್ನಾಗಿ
ಇದು ಮಮ್ಮಿಗೆ ಇನ್ನ ಮಾತಿಲ್ಲ.
ಚೆನ್ನಾಗಿ ಫಸ್ಟ್ ಕ್ಲಾಸ್ ಸರ್. ಎರಡು ಹೊಸ ಕಲರು ಚೆನ್ನಾಗಿ ಡಿಫ್ರೆಂಟ್ ಆಗಿ
ಮಮ್ಮಿ ಇರೋ ನೋಡೋಣ, ನೋ ನೋಡೋಣ ಸೈಡ್ಗೆ ಇಕ್ಕಿ.
ಇಟ್ಟು ಇಟ್ಕೊಳ್ರಿ, ಯಾರು ಬೇಕಾದ್ರೆ ಇಟ್ಕೊಳ್ರಿ, ಆಮೇಲೆ ಡಿಸೈಡ್ ಮಾಡಿ.
ಇವೆರಡು ಇಕ್ಕಿ ಸರ್ ನೋಡೋಣ. ಅದಕ್ಕಿಂತ ಇದೇ ಚೆನ್ನಾಗೈತೆ.
ಯಾವ್ದಿದು ಇದರಲ್ಲಿ ಇದು ಆ ಥರ ಅದಾದ್ರೆ ಚೆನ್ನಾಗಿ
ಅದು ಗೀರ್ ಗೀರ್ಗಳು ಚೆನ್ನಾಗಿಲ್ಲ.
ಏನು
ನಾನು ಆಯ್ತಾ ಚಿನ್ನ ಆ ಥರದ್ದು? ಇಲ್ಲ ತಾನೇ ಇದು ಇದು ಹಾಂ ಯಾವಾಗ ಇರೋದೇ ನಿನ್ನ ಹೆಸರು. ಓಪನ್ ಮಾಡಿ ಸರ್ ನೋಡೋಣ.
ಚೆನ್ನಾಗಿ ಗಟ್ಟಿ ಬಾರ್ಡ್ರ್ ಸರ್ಗಳ ಗ್ರ್ಯಾಂಡ್ ಸರ್ ಚೆನ್ನಾಗಿ. ಇದು ಬ್ಲೌಸ್
ಇದರಲ್ಲಿ ಗ್ರ್ಯಾಂಡ್ ಇಲ್ವಾ ಸರ್?
ಡಿಫ್ರೆಂಟ್ ಆಗಿ ಚೆನ್ನಾಗಿ.
ಒಂದ್ ಸ್ವಲ್ಪ ರೇಂಜ್ ಜಾಸ್ತಿ.
ಇದಿರಲಿಲ್ಲ.
ಬೇಡ, ಅದ್ರಲ್ಲಿ ಗ್ರ್ಯಾಂಡ್ ಇಲ್ವಾ ಇನ್ನ?
ಇದು ಇನ್ನೂ ಗ್ರ್ಯಾಂಡ್ ಬೇಕಾ? ಹಾಂ, ಕೊಡ್ತೀನಿ. ಇದು ಅದು ಜರಿ ಜಾಗ ಗ್ರೀನ್ ಇಲ್ಲ ಕಲರ್ಸ್ ನೋಡಿ, ಗ್ರೀನ್ ಇದು ಇದು ನೋಡಿ
ಓಪನ್ ಮಾಡಿ.
ಸರ್ಗಳ ದೊಡ್ಡ ಸರ್ಗ, ಬಾರ್ಡರ್ ಫ್ಯಾನ್ಸಿ ಬಾರ್ಡರ್, ಗಟ್ಟಿ ಬಾರ್ಡರ್ ಚೆನ್ನಾಗಿ,
ಇದು ಏನು ಬೇಡ ಬಿಡಿ ಸರ್,
ಒಳ್ಳೆ ಗ್ರ್ಯಾಂಡ್ ಕಲರ್ ಚೆನ್ನಾಗಿ. ಇದು
ಬೇಡ ಬಿಡಿ,
ಒಳ್ಳೆ ಫ್ಯಾನ್ಸಿ ಕಲರ್, ಹೊಸ ಕಲರ್, ಬಾರ್ಡರ್ ಹೊಸ ಥರ ಬರುತ್ತೆ ಚೆನ್ನಾಗಿ. ಸರೆಲ್ಲ ಡಿಫ್ರೆನ್ಸ್ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಸರ್, ಒಳ್ಳೆ ಫ್ಯಾನ್ಸಿ ಆಗುತ್ತೆ.
ಬೇಡ ಬಿಡಿ ಸರ್.
ಹಾಂ, ಇರ್ತದೆ
ಬೇಕಾ? ಬೇಡ ಬಿಡಿ ಸರ್.
ಡಿಫ್ರೆಂಟ್ ಕಲರ್. ಇದು ಮಿಕ್ಸ್
ಸರ್.
ಯಾವ್ದು ಬೇಕೋ ನೋಡಿ.
ಸರ್, ಆ ಬ್ಲೂ ತೋರಿಸಿ.
ತೋರಿಸಿ ಸರ್. ಎಲ್ಲ ಫ್ಯಾನ್ಸಿ ಕಲರ್ ಚೆನ್ನಾಗಿದೆ. ಒಳ್ಳೆ ಕಾಂಬಿನೇಷನ್, ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. ಎಲ್ಲ ರೇರ್ ಕಾಂಬಿನೇಷನ್, ತುಂಬ ಚೆನ್ನಾಗಿದೆ, ವೆರೈಟಿ ಕಾಂಬಿನೇಷನ್. ಇದು ಇದು
ಇದು
ಇದು ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ. ಎಲ್ಲ ಡಿಫ್ರೆಂಟ್ ಕಲರ್, ತುಂಬ ಫ್ಯಾನ್ಸಿ ಆಗಿದೆ. ಇದು ನೋಡ್ರಿ ಈ ಕಲರ್, ಇದು ಕಲರ್ ಪೇಸ್ಟಲ್ ಕಲರ್, ಕಲರ್ ಹೊಸ ಕಲರ್, ಫ್ಯಾನ್ಸಿ ಕಲರ್. ಎಲ್ಲ ಡಿಫ್ರೆಂಟ್ ಕಲರ್ ಚೆನ್ನಾಗಿದೆ. ಹತ್ತು ಸಾವಿರದ ಆರುನೂರು. ಫುಲ್ ಗ್ರ್ಯಾಂಡ್ ಸ್ಯಾರಿ ಚೆನ್ನಾಗಿದೆ. ಫುಲ್ ವೆರೈಟಿ ಕಲರ್, ತುಂಬ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಡಿಫ್ರೆಂಟ್ ಆಗಿ ವೆರೈಟಿ ಚೆನ್ನಾಗಿದೆ. ಬಾರ್ಡರ್ ವೆರೈಟಿ ಬಾರ್ಡರ್ ಚೆನ್ನಾಗಿದೆ.
ಕಲರ್ಸ್ ಬೇರೆ ಇಲ್ಲ ಯಾವ ಅದು ಬೇಡ ಸರ್.
ನೋಡಿ ಈ ಕಲರ್, ಇದು ನೋಡಿ ಈ ಥರ ಹೊಸ ಕಲರ್, ಫುಲ್ ಗ್ರ್ಯಾಂಡ್ ಸ್ಯಾರಿ ಚೆನ್ನಾಗಿದೆ.
ಓಪನ್ பண்ணுங்க ಅದ ಅಲ್ಲ ಓ ನೋಡ.
ಒಂದೊಂದು ಸಾರಿ ಸೀರೆ ಶಾಪಿಂಗ್ ಅಂತ ಹೋದಾಗ ಹೆಂಗಾಗುತ್ತೆ ಅಂದರೆ ಫುಲ್ಲು ಕಲರ್ಸ್ ನೋಡಿ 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 ಲಾಸ್ಟ್ಗೆ ಕನ್ಫ್ಯೂಷನ್ ಆಗೋಗ್ಬಿಡುತ್ತೆ. ಯಾವ್ದು ತಗೊಳೋದು ಯಾವ್ದು ಬಿಡೋದು ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಅಷ್ಟು ಕಲರ್ ಕಾಂಬಿನೇಷನ್ಸ್ನ ನಾವು ಇಲ್ಲಿ ನೋಡ್ಬೋದು. ಗೋಲ್ಡ್ ಸ್ಯಾರಿ ಇರ್ಬೋದು, ಎಲ್ಲ ಥರ ಕಲರ್ಸ್, ಯಾವ್ದ್ಯಾವ್ದೋ ಕಲರ್ಸ್ ಇರುತ್ತೆ, ಎಲ್ಲ ತಲೆ ತಿರುಗ್ದಂಗೆ ಆಗ್ಬಿಡುತ್ತೆ. ಆ್ಯಂಡ್ ಈ ಸತಿ ನಾವು ಲಾಸ್ಟ್ ಸತಿ ಆಲ್ಮೋಸ್ಟ್ ಎರಡು ಮದುವೆಗೇನೋ ಹೋಗಿ ತಗೊಂಡಿದ್ದಿದ್ದು, ಅದರಿಂದ ಲಾಸ್ಟ್ ಎರಡು ಸತಿನೇ ನಾವು ಎಲ್ಲ ಬೇರೆ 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 ಕಲರ್ಸ್ ಎಲ್ಲ ತಗೊಂಡ್ಬಿಟ್ಟಿದ್ವಿ. ಈ ಸತಿ ಹೋದಾಗ ಯಾವ ಕಲರ್ಸ್ ತಗೊಳೋದು ಅಂತ ಅಷ್ಟೊಂದು ಮೈಂಡ್ಗೆ ಗೊತ್ತಾಗ್ತಾನೆ ಇರಲಿಲ್ಲ, ಫುಲ್ ಆಫ್ ಕನ್ಫ್ಯೂಷನ್ಸೇ ಇತ್ತು. ಸೊ ಯಾವ್ದಿಲ್ವೋ ಅದೇ ರೀತಿ ತಗೊಳೋಣ ಅಂತ ಅಂದ್ಕೊಂಡು ಈ ರೀತಿ ಈ ಸಾರಿ ಅದು ನಮ್ಮ ಮೈಂಡಲ್ಲಿ ಇದ್ದಿದ್ದು. ಸೊ ನಾನು ನಿಮಗೆ ಎಷ್ಟೊಂದು ಸ್ಯಾರೀಸ್ ತೋರಿಸ್ತಾನೆ ಇದ್ದೀನಿ ಸ್ಟಾರ್ಟಿಂಗಿಂದನೂ. ಆ್ಯಂಡ್ ಈ ವಿಡಿಯೋ ಮಾಡೋಕ್ಕೆ ತುಂಬಾ ರಿಸ್ಕ್ ತಗೊಂಡು ಮಾಡಬೇಕಾಯ್ತು. ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ವಿಡಿಯೋಗೆ ಅಲ್ಲಿ ಅವಕಾಶ ಇಲ್ಲ. ಆ್ಯಂಡ್ ಒಂದು ಸತಿ ಬಂದರೆ ನೀವು ಎರಡು ಮೂರು ಬ್ಯಾಗ್ ಅಂತೂ ಖಂಡಿತ ತಗೊಂಡು ಹೋಗ್ತೀರಾ, ಯಾಕಂದರೆ ಅಷ್ಟೊಂದು ಸೀರೆಗಳು ನಿಮಗೆ ಇಷ್ಟ ಆಗುತ್ತೆ. ಎಷ್ಟೋ ಕಮ್ಮಿ ಪ್ರೈಸ್ಗೆ ಸಿಗುತ್ತೆ ಇಲ್ಲಿ ಬೇರೆ ಕಡೆ ಕಂಪೇರ್ ಮಾಡಿಕೊಂಡ್ರೆ. ಈ ಅದು ಬಿಟ್ಟರೆ ಕಾಂಚೀಪುರಮಲ್ಲಿ ಬೇರೆ ಬೇರೆ ಸ್ಯಾರಿ ಶಾಪ್ಸ್ ಎಲ್ಲ ಇರ್ಬೋದು, ಬಾಬುಷಾ ಅದೆಲ್ಲ ಇರ್ಬೋದು. ಬಟ್ ನಾನು ಮೊದಲಿಂದನೂ Prakash silksಗೆ ಹೋಗಿರೋದ್ರಿಂದ ನಾವು ಬೇರೆ ಯಾವ ಅಂಗಡಿಗೆ ಹೋಗೋದಿಲ್ಲ. ಸೀರೆ ಏನಾದರೂ ನಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು ಅಂದರೆ ಫಸ್ಟು ನಮ್ಮ ಮೈಂಡಿಗೆ ಬರೋದು Prakash silks. So ಅಲ್ಲೇ ನಾವು ಹೋಗಿ ಯಾವಾಗಲೂ ತಗೊಳೋದು. ಆ್ಯಂಡ್ ಇಲ್ಲಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಏನು ಪ್ರೈಸ್ ಇರುತ್ತೋ ಸ್ಯಾರಿ ಮೇಲೆ ಅದೇ ಪ್ರೈಸ್, ಫಿಕ್ಸ್ಡ್ ಪ್ರೈಸ್ ಆಗಿರುತ್ತೆ. ಯಾವುದೇ ರೀತಿಯಾದ ಡಿಸ್ಕೌಂಟ್ಸ್ ಎಲ್ಲ ಏನೂ ಇರೋದಿಲ್ಲ. ಇನ್ನೊಂದು ನಾನು ಇಂಪಾರ್ಟೆಂಟ್ ಆಗಿ ಹೇಳಬೇಕು ಅಂತ ಅಂದ್ಕೊಂಡೇ ಇದ್ದೆ, ಏನಂದರೆ ನೀವು ಫಸ್ಟ್ ಟೈಮ್ ಏನಾದರೂ ಕಾಂಚೀಪುರಂಗೆ ಹೋದರೆ ಅವರು ಅವರು ಅಲ್ಲಲ್ಲೇ ಮೀಡಿಯೇಟರ್ಸ್ ಎಲ್ಲ ಇರ್ತಾರೆ, ಬ್ರೋಕರ್ಸ್ ರೀತಿ. ಸೊ ಅವರು ಕರ್ನಾಟಕದ ಗಾಡಿ ಅಂತ ಗೊತ್ತಾಗಿದ ತಕ್ಷಣವೇ ಅವರು ಇಲ್ಲಿ ಕಮ್ಮಿ ಸಿಗಲ್ಲ, ಅಲ್ಲಿ ಸೀರೆ ಚೆನ್ನಾಗಿರಲ್ಲ, ನಾವು ಬೇರೆ ಕಡೆ ಕರ್ಕೊಂಡೋಗಿ ತೋರಿಸ್ತೀವಿ, ಕಮ್ಮಿ ಪ್ರೈಸ್ ಸಿಗುತ್ತೆ ಅದು ಇದು ಅಂತ ತುಂಬಾ ಯಾಮಾರ್ಸೋರು ಇರ್ತಾರೆ, ತಲೆ ತಿನ್ನೋರು ಇರ್ತಾರೆ. ಸೊ ಅದ್ರ ಬಗ್ಗೆ ನೀವು ಹುಷಾರಾಗಿರಬೇಕು. ಯಾಕಂದರೆ ನೀವು ಮೊದಲೇ ಎಲ್ಲ ರಿಸರ್ಚ್ ಮಾಡ್ಕೊಂಡು ಹೋಗೋದು ತುಂಬಾ ಮುಖ್ಯ. ಯಾಕಂದರೆ ಒಂದು ಊರಿಗೆ ಹೋಗ್ತಾ ಇದ್ದೀವಿ ಅಂದರೆ ಆ ಊರಲ್ಲಿ ಫಸ್ಟು ನಮ್ಮ ಸೇಫ್ಟಿ ನಾವು ಆಲ್ಮೋಸ್ಟ್ ಎಲ್ಲ ಇದು ಮಾಡ್ಕೊಂಡಿರೋದು ಒಳ್ಳೆಯದು. ಸೊ ಆ ರೀತಿ ಮೀಡಿಯೇಟರ್ಸ್, ಬ್ರೋಕರ್ಸ್ ಎಲ್ಲ ಇರ್ತಾರೆ. ಅವರು ಅವ್ರ ಶಾಪ್ಸ್ ಏನು ಫಿಕ್ಸ್ ಮಾಡ್ಕೊಂಡಿರ್ತಾರಲ್ಲ ಅಲ್ಲಿ ಕರ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಕರ್ನಾಟಕ ಗಾಡಿ ಅಂದಿದ ತಕ್ಷಣನೇ ಅವರೇ ನಮ್ಗೆ ಬಂದು ಹೆಲ್ಪ್ ಮಾಡೋದು ಆ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಬಟ್ ಅದ್ರ ಬಗ್ಗೆ ಸ್ವಲ್ಪ ಅವೇರ್ ಆಗಿರಿ. ಅದು ಬಿಟ್ಟರೆ ನೀವು ಪರ್ಟಿಕ್ಯುಲರ್ ಆಗಿ ಇದೇ ಅಂಗಡಿಗೆ ಹೋಗಬೇಕು ಅಂತ ಇದ್ದರೆ ಅದೇ ಅಂಗಡಿಗೆ ಹೋಗ್ಬೋದು. ಸೊ ಯಾವುದು ಏನೂ ಇದಿಲ್ಲ. ಕೆಲವ್ರಿಗೆ ಒಂದೇ ದಿನದಲ್ಲಿ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅನ್ನೋರು ಒಂದೆರಡು ದಿನ ಮುಂಚೆನೇ ಹೋಗಿ ಆರಾಮಾಗಿ ದೇವಸ್ಥಾನ ಎಲ್ಲ ಇದೆ, ಸೊ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಇವತ್ತು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ತಿರ್ಗಾ ನಾಳೆ ಮದ್ ನಾಳೆನೂ ಹೋಗಿ ನಾಳೆನೂ ಶಾಪಿಂಗ್ ಮಾಡ್ಕೊಂಡು ಆ ರೀತಿನೂ ಮಾಡ್ಬೋದು. ಸೊ ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ. ಬಟ್ ನಾವು ನಾವು ಯಾವಾಗೇ ಹೋದ್ರೂ ಒಂದೇ ದಿನದಲ್ಲೇ ಶಾಪಿಂಗ್ ಮುಗಿಸೋ ಪ್ರಯತ್ನ ಮಾಡ್ತೀವಿ.
ಅಲ್ಲಿ ಸ್ಟೇ ಮಾಡೋದೆಲ್ಲ ಬೇಡ ಅಂತ ಒಂದೇ ದಿನದಲ್ಲೇ ಮುಗಿಸ್ಕೊಂಡು ಮನೆಗೆ ಬಂದುಬಿಡೋಣ ಅಂತ. ಬಟ್ ನೀವು ಒಂದೇ ದಿನದಲ್ಲಿ ಮುಗಿಸೋದು ಸ್ವಲ್ಪ ಟಯರ್ಡ್ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ನಮಗೆ ಇದೇ ಬೆಸ್ಟ್ ಅನಿಸುತ್ತೆ, ಅದರಿಂದ ನಾವು ಯಾವಾಗಲೂ ಇದೇ ಮಾಡ್ತೀವಿ. ನಿಮ್ಗೆ ಯಾವ್ದು ಬೆಸ್ಟ್ ಅನಿಸುತ್ತೋ ಅದು ನೀವು ಮಾಡ್ಬೋದು. ನನಗೆ ಈ ವಿಡಿಯೋದಲ್ಲಿ ಎಷ್ಟು ಕಲೆಕ್ಷನ್ಸ್ ತೋರ್ಸೋಕ್ಕಾಗುತ್ತೋ ಅಷ್ಟು ನಾನು ತೋರಿಸಿದ್ದೀನಿ. ಅದು ನಿಮಗೆ ಎಷ್ಟು ಕ್ಲಿಯರ್ ಆಗಿದೆಯೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಇನ್ಫಾರ್ಮೇಷನ್ ನಿಮಗೆ ಕೊಡಬೇಕು ಮತ್ತು ಅಲ್ಲಿ ಯಾವ ರೀತಿ ಇರುತ್ತೆ ಏನು ಅಂತ ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಅದರಿಂದ ಅಷ್ಟೇ ಈ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ನೀವು ಏನಾದರೂ ಹಬ್ಬ ಅದು ಇದೆಲ್ಲ ಇದ್ದಾಗ ಸ್ವಲ್ಪ ದಿನ ಮುಂಚೆ ಹೋಗೋದೇ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ಹಬ್ಬ ಹತ್ರ ಹತ್ರ ಬಂದಂಗೆ ಅಲ್ಲಿ ಕಾಂಚೀಪುರಮಲ್ಲೇ ಇರ್ತಾರಲ್ವ ಜನ, ಅವರೆಲ್ಲರೂ ಕೂಡ ಶಾಪ್ ಮಾಡೋಕ್ಕೆ ಬಂದಿರ್ತಾರೆ. ಆವಾಗ ತುಂಬಾ ರಶ್ ಆಗೋಗುತ್ತೆ. ಅದರಿಂದ ನಾನು ಹೇಳ್ತಾ ಇರೋದು. ಮತ್ತು ಕಲೆಕ್ಷನ್ಸು ಅಷ್ಟೇ ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ. ನಾನು ಹೇಳಿದ್ರೆ ನೀವು ನಂಬೋದಿಲ್ಲ, ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗ್ತಾ ಇದ್ದಂಗೆ ಅಂಗಡಿ ಮುಂದೆ ಎಷ್ಟು ಚಪ್ಪಲಿಗಳ ರಾಶಿ ಬಿದ್ದಿರುತ್ತೆ ಅಂದರೆ ನಮ್ಮ ಚಪ್ಪಲಿ ಎಲ್ಲಿದೆ ಅಂತ ಹುಡ್ಕಕ್ಕೆ ಕೂಡ ಆಗೋದಿಲ್ಲ. ಅಷ್ಟು ಜನ ಬಂದಿರ್ತಾರೆ. ಕೆಲವ್ರು ವೆಯ್ಟ್ ಮಾಡೋರು ವೆಯ್ಟ್ ಮಾಡ್ತಾ ಇರ್ತಾರೆ, ಎಷ್ಟೊತ್ತು ತಗೊತಾರೆ. ಯಾಕಂದರೆ ವೆಯ್ಟಿಂಗ್ ಪೀರಿಯಡ್ ಅಂತೂ ನರಕ ಅಂತ ಹೇಳ್ಬೋದು. ಯಾಕಂದ್ರೆ ಏನು ಅಂದರೆ ಈಗ ಒಂದು ಸ್ಯಾರಿ ಸೆಲೆಕ್ಟ್ ಮಾಡೋಕ್ಕೆ ಹೋದವರು ಎಷ್ಟು ಸ್ಯಾರಿ ತಗೊಬೋದು, ಎಷ್ಟು ಸ್ಯಾರಿ ನೋಡ್ತಾನೆ ಇರ್ತಾರೆ. ಅದರಿಂದನೇ ನಾನು ಹೇಳೋದು, ಆದಷ್ಟು ಬೇಗ ಹೋದರೆ ನಿಮ್ಗೂನು ಒಂಥರ ಮೈಂಡ್ ರಿಲೀಫ್ ಆಗಿರುತ್ತೆ, ಚೆನ್ನಾಗಿ ಶಾಪ್ ಮಾಡ್ಬೋದು. ಮತ್ತು ಕಲೆಕ್ಷನ್ಸ್ ಕೂಡ ನಿಮ್ಗೆ ಒಳ್ಳೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಗುತ್ತೆ. ಆ ವೆಯ್ಟಿಂಗ್ ಪೀರಿಯಡ್ ಅಂತೂ ನನಗೆ ಇಷ್ಟನೇ ಆಗೋದಿಲ್ಲ. ಸದ್ಯಕ್ಕೆ ನಮ್ಗೆ ಯಾವತ್ತೂ ಆ ರೀತಿ ಅನುಭವ ಆಗಿಲ್ಲ. ಬಟ್ ನಾನು ಬೇರೆಯವ್ರ ನಾವು ಶಾಪ್ ಮಾಡ್ತಾ ಇದ್ದಾಗ ಬೇರೆಯವ್ರು ವೆಯ್ಟ್ ಮಾಡೋದು ನೋಡಿದ್ದೀನಿ. ತುಂಬಾ ಜನ, ಎಲ್ಲ ಫ್ಲೋರಲ್ಲೂ ಜನನೇ ತುಂಬೋಗಿರ್ತಾರೆ. ಅದರಿಂದ ಹೇಳ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಈ ಸತಿ ಬರೀ ಕೆಳಗಡೆ ಫ್ಲೋರಲ್ಲಿ ನಮಗೆ ಬೇಕಾಗಿದ್ದಿದ್ದನ್ನ ಮಾತ್ರ ತೋರಿಸ್ದೆ. ಬಟ್ ನಾನು ಖಂಡಿತವಾಗ್ಲೂ ಪ್ರಯತ್ನ ಮಾಡ್ತೀನಿ ನೆಕ್ಸ್ಟ್ ಸತಿ ಯಾವತ್ತಾದರೂ Prakash silksಗೆ ಹೋದಾಗ ಇನ್ನೂ ಅಫೋರ್ಡೆಬಲ್ ರೇಂಜ್ ಫೈವ್ ಹಂಡ್ರೆಡಿಂದ ಏನೇನಿದೆಯೋ ಆ ಕಲೆಕ್ಷನ್ಸು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಆ ವಿಡಿಯೋ ಮಾಡೋ ಅಂಥ ಟೈಮು ಬರಲಿ ಅಂತ ಅಂದ್ಕೊಂಡು ಅನ್ಕೊತಾ ಇದ್ದೀನಿ. ಆ್ಯಂಡ್ ನಿಮ್ಗೆ ಯಾವುದಾದ್ರೂ ಪರ್ಟಿಕ್ಯುಲರ್ ಸ್ಯಾರಿ ಇಷ್ಟ ಆದರೆ ನೀವು ಅದು ಹೇಗೆ ಕಾಣಿಸುತ್ತೆ ನಮ್ಮ ಮೇಲೆ ಅಂತ ನೋಡಬೇಕು ಅಂತ ಅಂದ್ಕೊಂಡ್ರೆ, ಸೊ ಅವ್ರು ಈ ರೀತಿ ಈ ರೀತಿ ನಿಮಗೆ ವೇರ್ ಕೂಡ ಮಾಡಿ ತೋರಿಸ್ತಾರೆ. ಕನ್ಫ್ಯೂಷನ್ ಏನೂ ಇರೋದಿಲ್ಲ. ಯಾವ್ದು ಬೇಕೋ ಯಾವ್ದು ನಿಮ್ಗೆ ಇಷ್ಟ ಆಗುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಆ್ಯಂಡ್ ಎಷ್ಟು ಸ್ಯಾರಿ ಕೇಳಿದ್ರು ಅಷ್ಟು ಸ್ಯಾರಿನೂ ಅವರು ನಿಮಗೆ ಈ ರೀತಿ ಹಾಕಿ ತೋರಿಸ್ತಾರೆ, ಬ್ಲೌಸ್ ಯಾವ ರೀತಿ ಕಾಣಿಸುತ್ತೆ ಮತ್ತು ಸ್ಯಾರಿ ಯಾವ ರೀತಿ ಕಾಣಿಸುತ್ತೆ ನಿಮ್ಮ ಮೇಲೆ ಅಂತ. ಸೊ ಫುಲ್ ಮಿರರ್ ಇರೋದ್ರಿಂದ ನೀವು ನೋಡ್ಕೊಬೋದು. ಕಂಪ್ಲೀಟ್ ಸ್ಯಾರಿ ಏನು ಅವರು ಉಟ್ಸಲ್ಲ, ಬಟ್ ಈ ರೀತಿ ಸುಮ್ಮನೆ ಹಾಗೆ ತೋರಿಸ್ತಾರೆ ಅಷ್ಟೇನೆ, ನಿಮ್ಗೊಂದು ಐಡಿಯಾ ಬರಲಿ ಅಂತ. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಸಾಧ್ಯವಾದಷ್ಟು ತೋರಿಸಿದ್ದೀನಿ, ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮ್ಗೆ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಕಮೆಂಟಲ್ಲಿ ನೀವು ಹೇಳೋ ಕೇಳೋ ಕಮೆಂಟ್ ಅಂದರೆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ, ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಇಲ್ಲಿ ಏನೇನು ನಾನು ಕಲೆಕ್ಷನ್ಸ್ ಸೆಲೆಕ್ಟ್ ಮಾಡಿದ್ನೋ ಅದೆಲ್ಲ ನಿಮಗೆ ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ.
ಹೇಳ್ತಾ ಇದ್ದೀನಿ. ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಫುಲ್ಲು ಪ್ಯಾಟ್ರನ್ ಏನಿದೆ, ಕಲರ್ ಯಾವುದು ಮತ್ತು ಪ್ರೈಸ್ ರೇಂಜ್ ಏನು ಎಲ್ಲನೂ ಡೀಟೇಲ್ಸ್ ಅದರಲ್ಲಿ ಕೊಡ್ತೀನಿ. ಸೊ ನೀವು ಅಲ್ಲಿಂದ ನೋಡ್ಬೋದು. ಆ್ಯಂಡ್ ನಿಮಗೆ ನಾನು ಈಗಾಗಲೇ ತೋರಿಸಿರೋ ಸ್ಯಾರಿ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ಕೂಡ ನನಗೆ ಕಮೆಂಟಲ್ಲಿ ಕೇಳಿಸಿ, ಕೇಳಿದ್ರೆ ಸಾರಿ ಕೇಳಿದ್ರೆ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಮತ್ತು ಆದಷ್ಟು ಬೇಗ ನಾನು ಹಳೆ ಸೀರೆಗಳಿಗೆ ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡಿಸಿದ್ದೀನಿ, ಅದು ಯಾವ ರೀತಿ ಕಾಣಿಸುತ್ತೆ ಅಂತ ವಿಡಿಯೋ ಮಾಡಬೇಕು ಅನ್ಕೊತಾ ಇದ್ದೀನಿ. ಬಟ್ ಟೈಮ್ ಅಭಾವದಿಂದ ನನಗೆ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಆದಷ್ಟು ಬೇಗ ಆ ವಿಡಿಯೋನೂ ನೀವು ನೋಡ್ಬೋದು. ಸೊ ನೋಡಿದ್ರಲ್ವ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋನು ತುಂಬಾ ಇಷ್ಟ ಆಗಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಳೆ ವಿಡಿಯೋಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಅದಕ್ಕಿಂತ ಜಾಸ್ತಿ ಸಪೋರ್ಟ್ ಈ ವಿಡಿಯೋಗೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಗೊತ್ತಿದೆ ಏನು ಮಾಡಬೇಕು ಅಂತ. ವಿಡಿಯೋಗೆ ಲೈಕ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ ಬೇರೆಯವ್ರಿಗೂ. ಈ ರೀತಿ ಒಂದು ಅಂಗಡಿ ಇದೆ ಅಫೋರ್ಡೆಬಲ್ ರೇಂಜಲ್ಲಿ ಬಜೆಟ್ ಫ್ರೆಂಡ್ಲಿಯಾಗಿ ಸ್ಯಾರಿ ಸಿಗುತ್ತೆ ಅಂತ ನೀವು ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನಿಂದ ನಂಗೆ ತುಂಬಾ ಸಪೋರ್ಟಿವ್ ಅನಿಸುತ್ತೆ. So thank you so much.